ಮುಸುಕಿನ ಜೋಳದಲ್ಲಿ ಸೈನಿಕ ಹುಳು ನಿರ್ವಹಣೆ. ಮುಸುಕಿನ ಜೋಳದ ಸೈನಿಕ ಹುಳು ಬಾಧೆಯ ಲಕ್ಷಣಗಳು: ಎಲೆಗಳಲ್ಲಿ ರಂಧ್ರಗಳು. ಎಲೆಗಳಲ್ಲಿ ಚಿಕ್ಕದಾದ ದೊಡ್ಡದಾದ ರಂಧ್ರಗಳು ಇರುತ್ತದೆ. ಕೀಟ ಹಿಕ್ಕೆಗಳು. ಎಲೆಗಳು, ಕಾಂಡಗಳು ಮತ್ತು ಮಣ್ಣಿನ ಮೇಲೆ ಕಡು ಹಸಿರು ಅಥವಾ ಕಂದು ಬಣ್ಣದ ಲದ್ದಿ ಕಾಣಿಸುತ್ತದೆ. ಕಾಂಡಗಳಲ್ಲಿ ಸುರಂಗಗಳು ಮತ್ತು ಲದ್ದಿಗಳು ಕಾಣಿಸುತ್ತದೆ.
ನಮಸ್ಕಾರ. ನಾವು ಮೈಸೂರು ಜಿಲ್ಲೆ ಕೆ.ಆರ್. ನಗರ ತಾಲೂಕು ಹೊಸಗ್ರಹಾರದ ಹೋಬಳಿ ಗಂಧನಹಳ್ಳಿ ಕೊಪ್ಪಲು ಅಂತ ನಮ್ಮ ಗ್ರಾಮ. ನಾವು ಇಲ್ಲಿ ಒಂದು ಎಕರೆಗೆ ಜೋಳ ಹಾಕಿದ್ದು. ಈ ಸೈನಿಕ ಹುಳು ಅನ್ನೋದು ಒಂದು ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟು ನೋಡಿ, ಈ ಥರ ಎಲ್ಲ ಕೊರ್ದು ಹಿಂಗೆಲ್ಲ ಲದ್ದಿ ಮಾಡಿ ಇದೆಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು. ಆಗ್ರೋ ಸೆಂಟ್ರಿಗೆ ಹೋಗ್ಬಿಟ್ಟು ಔಷಧಿ ತಗೊಬಂದೆ. ಅಲ್ಲಿ 300 ರೂಪಾಯಿ, 350, 250 ಹಿಂಗೆ ಕೇಳ್ತಿದ್ರು. ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿದ್ದು. ಅವರು 165 ರೂಪಾಯಿಲಿ ಒಂದು ಬಾಟ್ಲು ಕೊಟ್ಟಿದ್ದರು. ಔಷಧಿ ಸ್ಪ್ರೇ ಮಾಡಿದ್ದೆ. ನೋಡಿ, ಇದೇ ಬಾಟ್ಲದು. ಈಗ ಸ್ವಲ್ಪ ಕಂಟ್ರೋಲಿಗೆ ಬಂದದೆ ನೋಡಿ. ಈ ಥರ ಆಗಿದ್ದು ಈಗ ಪರವಾಗಿಲ್ಲ, ಸುಮಾರಾಗಿ ಚೆನ್ನಾಗಿ ಬಂದದೆ ನೋಡಿ ಹಿಂಗೆ.
ಸೈನಿಕ ಹುಳು ನಿರ್ವಹಣೆ. ಸೋಂಕಿನ ಚಿಹ್ನೆಗಳಿಗಾಗಿ ನಿಯಮಿತವಾಗಿ ಹೊಲಗಳನ್ನು ಪರೀಕ್ಷಿಸಿ. ವಯಸ್ಕ ಚಿಟ್ಟೆ ಸಂಖ್ಯೆಯನ್ನು ಕಡಿಮೆ ಮಾಡಲು ಮೋಹಕ ಬಲೆಗಳನ್ನು ಬಳಸುವುದು. ಅಗತ್ಯವಿರುವ ಕೀಟನಾಶಕ ಮತ್ತು ಜೈವಿಕ ಕೀಟನಾಶಕಗಳನ್ನು ಬಳಸುವುದು. ಮಿಶ್ರಬೆಳೆ ಸಮಗ್ರ ಕೀಟ ನಿರ್ವಹಣೆ IPM ತಂತ್ರಗಳನ್ನು ಅಭ್ಯಾಸ ಮಾಡುವುದು.
ಇದು ನೋಡಿ, ಈಗ ಗುಂಡಿಗೆ ಗುಂಡಿಗೆ.
ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಹಾಯಧನದಲ್ಲಿ ಎಮಾಮೆಕ್ಟಿನ್ ಬೆಂಜೋಯೇಟ್ ಲಭ್ಯವಿದ್ದು ರೈತರು ಸದುಪಯೋಗಪಡಿಸಿಕೊಳ್ಳಬೇಕು.